ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ರಿಗೂ ಕೂಡ ನನ್ನ ಒಂದು ರಿಕ್ವೆಸ್ಟು ಆ್ಯಂಡ್ ಒಂದಿಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಆ್ಯಂಡ್ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಏನು ಅಂತಂದರೆ ಮೊದಲಿಂದಲೂ ಕೂಡ ನೀವು ನನ್ನ ಅತೀವವಾಗಿ ನಂಬಿದ್ದೀರಾ ಆ್ಯಂಡ್ ಹಲವಾರು ವಿಷಯಗಳಲ್ಲಿ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ಲಾಟ್ಫಾರ್ಮ್ ಏನಿದೆ ನನ್ನ ಯೂಟ್ಯೂಬ್ ಚಾನಲ್, ಇದಕ್ಕೆ ನೀವು ತೋರಿದಂಥ ಬೆಂಬಲ ಅತ್ಯಂತ ದೊಡ್ಡದು. ಆ್ಯಂಡ್ ಇವತ್ತಿನವರೆಗೂ ನಾನು ಆಸ್ಪಿರೆಂಟ್ಸ್ಗಳ ವಿಷಯದಲ್ಲಿ ಪ್ರತಿಯೊಂದು ವಿಚಾರಗಳನ್ನು, ಏನಾದರೂ ಅಪ್ಡೇಟ್ಸ್ಗಳನ್ನು ಎಲ್ಲವನ್ನು ಕೂಡ ತಿಳಿಸ್ತಾ ಬಂದಿದ್ದೆ. ಆ್ಯಂಡ್ ಇವಾಗ ಇತ್ತೀಚಿನ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನೀವು ನನ್ನನ್ನು ಗಮನಿಸಿದ್ರೆ ಅಂದ್ಕೊಳ್ತೀನಿ, ನಾನು ವಾಸ್ತವ ವಿಚಾರಗಳು ಏನು ರಿಯಾಲಿಟಿಗಳಿದೆ ಅದನ್ನು ಹೇಳ್ತಾ ಬಂದೆ. ಸೊ ಅದು ಹೆಂಗಾಯಿತು ಅಂತಂದರೆ, ಮುಂಚೆ ನನಗೆ ಕೆಲವೊಂದಿಷ್ಟು ತಲೆಯಲ್ಲಿ ವಿಷಯ ಇರ್ತಾ ಇತ್ತು. ಅಂದರೆ ಯಾಕೆ ಅಂತಂದರೆ ನಾನು ಹೇಳಬೇಕಾಗಿರ್ಬೇಕಾಗಿತ್ತು ನಿಮಗೆ ಸತ್ಯಗಳನ್ನು ಕೆಲವೊಂದು ಅವುಗಳನ್ನ ಹೇಳ್ತಾ ಇದ್ದೆ. ಬಟ್ ಆದರೆ ನೀವು ಹೆಂಗಾಗಿದೆ ಇತ್ತೀಚೆಗೆ ಆಸ್ಪಿರೆಂಟ್ ಸ್ಥಿತಿ ಹೆಂಗಾಗಿದೆ ಅನ್ನೋದನ್ನು ಹೇಳ್ತೀನಿ ಕೇಳಿ. ನಾವು ಏನೇ ಸತ್ಯ ಹೇಳೋಕೆ ಹೋದ್ರು ಅದನ್ನ ಅವರು ಸ್ವೀಕಾರ ಮಾಡ್ತಾ ಇಲ್ಲ. ಅಂದರೆ ಎಕ್ಸ್ ಎಸ್ಪೆಷಲಿ ನೀವು ಸ್ವೀಕಾರ ಮಾಡ್ತಾ ಇಲ್ಲ. ಎಕ್ಸಾಂಪಲ್ ಹೇಳ್ತೀನಿ, ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಮಾಡಿಸಿ ಆಗತ್ತಾ ಸರ್ ಹಂಗೆ ಹಿಂಗೆ ಅಂತ ಕೇಳ್ತೀರ. ನನಗೆ ಗೊತ್ತಿರುವಂಥ ಸತ್ಯ ರಿಯಾಲಿಟಿ ಹೇಳ್ತೀನಿ, ಆಗಲ್ಲ ಅಂತ. ಹೆಂಗಾಗಲ್ಲ ಅಂತ ಕೇಳ್ತೀರ. ನೋಟಿಫಿಕೇಶನ್ ನವೆಂಬರ್ ಸೆಕೆಂಡ್ ವೀಕ್ ಆಗುತ್ತಾ ಸರ್ ಅಂತ ಕೇಳ್ತೀನಿ. ನಾನು ಹೇಳ್ತೀನಿ ಇಲ್ಲ ಆಗಲ್ಲ. ಯಾಕಾಗಲ್ಲ? ನವೆಂಬರ್ ಸೆಕೆಂಡ್ ವೀಕೇ ಆಗ್ಬೋದು. ಇಲ್ಲ ಒಳ ಮೀಸಲಾತಿ ಇನ್ನೂ ಕಾಯ್ದೆ ಆಗಿಲ್ಲ, ಜನವರಿಲಿ ಆಗುತ್ತೆ. ಯಾಕೆ ಜನವರಿಯಲ್ಲಿ ಆಗುತ್ತೆ? ಈ ರೀತಿ ಅಂದರೆ ಈಗಿರೋ ರಿಯಾಲಿಟಿನ ಒಪ್ಕೊಳ್ಳೋಕೆ ಯಾರು ಸರಿ, ಅದು ತಪ್ಪಲ್ಲ. ಯಾಕಂದ್ರೆ ಕಳೆದ ಒಂದು ವರ್ಷದಿಂದ ಅದು ಇದು ಸಮಸ್ಯೆಗಳಾಗಿ ಆಗಿ ಆಗಿ ಪೂರ್ತಿಯಾಗಿ ಕುಗ್ಗಿ ಹೋಗಿದ್ದಾರೆ ಹಸ್ಬೆಂಡ್. ನಾನೇ ಕಣ್ಣಾರೆ ಕಣ್ಣು ಒಂದೊತ್ತಿಗೆ ಊಟ ಮಾಡೋಕ್ಕೂ ಹೊರಗಡೆ ಹೋಗಿ ಕಷ್ಟಪಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಕೈ ಮುಗಿದು ಕೇಳ್ಕೊಳ್ತೀನಿ, ಇದೊಂದು ಟೈಮ್ ಪಾಸ್ ಸರ್ಕಾರ ಅಷ್ಟೇ ಆಯ್ತಾ. ಟೈಮ್ ಪಾಸ್ ಮಾಡ್ತಾ ಇದೆ, ಮಾಡಿದೆ ಆಲ್ರೆಡಿ ಒನ್ ಇಯರ್. ನಿಮ್ಮ ಮುಂದಿನ ಕೆಲವೊಂದಿಷ್ಟು ಪೀಳಿಗೆಯ ಹೊಸ ಜನ್ರೇಷನ್ ಈಗ ಕಾಂಪಿಟೇಟಿವ್ ಫೀಲ್ಡ್ಗೆ ಕಾಲಿಡೋರಿಗೆ ದಯವಿಟ್ಟು ಒಂದು ವಿಷಯದಲ್ಲಿ ಗೈಡ್ ಮಾಡಿ. ನೀವು ಸ್ಟೇಬಲ್ ಇದ್ದೀರಾ ಚೆನ್ನಾಗಿ ಮನೆ ಕಡೆ ಏನಾದರೆ, ಅಥವಾ ಇಂಗ್ಲೀಷ್ ಬರುತ್ತೆ, ಒಳ್ಳೆ ನಾಲೆಜ್ ಇದೆ ಅಂದರೆ ಕೇಂದ್ರ ಸರ್ಕಾರದ railway R R B exams, S S C ಎಕ್ಸಾಮ್ಸ್ಗೆ, U P S C ಮೊದಲಾದ ಪರೀಕ್ಷೆಗಳಿಗೆ ಓದೋದಕ್ಕೆ ಹೇಳಿ ಹೊರತು ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗಳಿಗೆ ಓದೋದಕ್ಕೆ ಹೋಗಬೇಡಿ ಅಂತೇಳಿ. ಸ್ಟೇಟ್ ಎಕ್ಸಾಮ್ಸ್ನ ಪ್ಲಾನ್ ಬಿ ರೀತಿ ಇಟ್ಕೊಳ್ಳಿ ಅಂತ ಹೇಳಿ. ಯಾಕಂದರೆ ಅಷ್ಟು ವರ್ಸ್ಟ್ ಕಂಡೀಷನ್ ಇದೆ ಇಲ್ಲಿ. ಸರ್ಕಾರ ಅಷ್ಟೇ ಭ್ರಷ್ಟತೆಯಿಂದ ಕೂಡಿರಲ್ಲ, ಕೆ ಪಿ ಎಸ್ ಸಿ ಕೂಡಿರುತ್ತೆ. ಎಲ್ಲರೂ ಬೇಲಿನೇ ಎದ್ದು ಹೊಲ ಮೇಯುವಂಥ ಪರಿಸ್ಥಿತಿ ಇದೆ ನಮ್ಮಲ್ಲಿ ಆಯ್ತಾ. ನಾವು ಯಾರನ್ನ ಏನು ಅನ್ಕೊಂಡಿರ್ತೀವಿ ಅವರೇ ಹೋಗಿ ನಮಗೆ ಉಲ್ಟಾ ನಿಂತ್ಕೊಂಡ್ಬಿಡ್ತಾರೆ. ನಾವೀಗ ಸರ್ಕಾರವನ್ನು ಅತೀವವಾಗಿ ನಂಬಿರ್ತೀವಿ, ನಮ್ಗೆ ಏನೋ ಮಾಡುತ್ತೆ ಅದು ಮಾಡುತ್ತೆ, ಅವರೇ ಕೆ ಪಿ ಎಸ್ ಸಿ ಜೊತೆ ಶಾಮೀಲಾದ್ರೆ ಸರ್ಕಾರದವ್ರು ಏನು ಮಾಡೋಕ್ಕಾಗತ್ತೆ? ಸೊ ಹಿಂಗಿದೆ ಪರಿಸ್ಥಿತಿ. ದಯವಿಟ್ಟು ಏನಾದರೂ ಅನ್ಕೊಳ್ಳಿ ಆಯ್ತಾ, ಏನು ಬೇಕಾಗಿದ್ದು ಇರೋದು ಸತ್ಯ ಹೇಳ್ತೀನಿ. ನನಗೂ ಸಾಕಾಗಿ ಹೋಗಿದೆ. ನನಗೆ ಈ ಯೂಟ್ಯೂಬ್ ಚಾನಲ್, ಈ ಟೆಲಿಗ್ರಾಮ್, ಈ ವಿಷಯಗಳು, ಈ ಜಂಜಾಟಗಳು ಏನು ನನಗೆ ಒಂದೊಂದ್ಸಲ ಈ ಆಸ್ಪಿರೆಂಟ್ಸ್ಗಳ ವಿಷಯದಲ್ಲಿ ಅನ್ಸುತ್ತೆ, ಎಷ್ಟು ಮುಗ್ಧರು, ಎಷ್ಟು ಇದಿದ್ದಾರೆ ಅಂದ್ರೆ, ಸರ್ ಕೈ ಬೀ ಕಾಲಿಗೆ ಬೀಳ್ತೀವಿ, ಪಿ ಡಿ ಒ ರಿಸಲ್ಟ್ ಬಿಡಿಸಿ, ಹಾ ಯಾವ್ದೋ ಸಿ ಟಿ ಐ ಸ್ಕ್ಯಾಮ್ ಆಗಿದೆ, ಬಿಡಿಸೋದಕ್ಕೆ ಏನಿದೆ? ಯಾರ ಹತ್ರ ಪವರ್ ಇದೆ ಹೇಳಿ? ಸರ್ಕಾರ ಯಾರ ಮಾತನಾದ್ರೂ ಕೇಳ್ತವ? ಕೆ ಪಿ ಎಸ್ ಸಿ ಯಾರ ಮಾತನಾದ್ರೂ ಕೇಳುತ್ತಾ? ಅಲ್ಲಿರೋ ಮೆಂಬರ್ಸ್ ಮಾತನ್ನ ಅಧ್ಯಕ್ಷರು ಕೇಳಲ್ಲ, ಅಧ್ಯಕ್ಷರ ಮಾತನ್ನ ಮೆಂಬರ್ ಕೇಳಲ್ಲ, ಕಾರ್ಯದರ್ಶಿ ಅವ್ರು ಕೇಳಲ್ಲ. ಇನ್ನು ಆಸ್ಪಿರೆಂಟ್ಸ್ಗಳು ಹೋಗೋರ್ ಮುಂದೆ ಬಾಯ್ ಪಡ್ಕೊಂಡ್ರೆ ಕೇಳ್ತಾರ ಅವರು? ನೀವು ಅನ್ಕೊಂಡಿದ್ದೀರಾ ಕೇಳ್ತಾರೆ ಆಗುತ್ತೆ ಅಂತ ನಂಬಿದ್ದೀರಾ? ಹಂಗಿದೆ ಪರಿಸ್ಥಿತಿ ಆಯ್ತಾ. ದಯವಿಟ್ಟು ನೀವು ಯಾರಿಗೋ ಕೈ ಕಾಲು ಬೀಳ್ತೀನಿ ಸರ್, ಹಂಗ್ ಬೀಳ್ತೀನಿ, ಯಾಕೆ ಕೈ ಕಾಲು ಬೀಳ್ತೀನಿ? ನಿನಗೆ ನಿಮಗೆ ಅಪ್ಪ ಅಮ್ಮ ಓದಿಸಿ ಹೊಟ್ಟೆ ತುಂಬ ಊಟ ಹಾಕಿ ದುಡ್ಡು ಕೊಟ್ಟು ಓದಿಸ್ತಿರ್ತಾರೆ, ಅವ್ರ ಕೈ ಕಾಲು ಬೀಳಿ. ಯಾರಿಗೋ ಕೈ ಕಾಲು ಬೀಳುವಂಥ ಅವಶ್ಯಕತೆ ಇಲ್ಲ. ಒಂದು ಹುದ್ದೆನೇ ನಿಮ್ಮ ಜೀವನವನ್ನು ನಿರ್ಧರಿಸಲ್ಲ ಆಯ್ತಾ. ಬದುಕೋದಕ್ಕೆ ನೂರಾರು ದಾರಿ ಇವೆ. ಇನ್ ಕೆಲವರು, ನಾನು ಇವತ್ತು ಆಲ್ರೆಡಿ ಟೆಲಿಗ್ರಾಮಲ್ಲಿ ಕೂಡ ಪೋಸ್ಟ್ ಹಾಕಿದ್ದೆ, ಅವ್ರು ನೋಡಿತೀವಿ, ಇವ್ರು ನೋಡಿತೀವಿ, ನೋಟಿಫಿಕೇಶನ್ ಅಂದ್ರೆ ಹಾ ಹೊಡಿತೀವಿ, ಹಂಗ್ ಮಾಡ್ಬಿಡ್ತೀವಿ, ಕಾನೂನು ಕೈಗೆ ಎತ್ಕೊಳ್ತೀವಿ. ಯಾವ ಕಾನೂನು ಕೈಗೆ ಎತ್ಕೊಂಡ್ರೆ ಯಾರು ಬರಲ್ಲ. ಎಂತೆಂಥ ಪ್ರಧಾನಿ ಮೊಮ್ಮಕ್ಕಳು ಎಷ್ಟೋ ಪ್ರಭಾವ ಇರೋರು ಹೋಗಿ ಜೈಲಲ್ಲಿ ಕೂತಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ, ಸಂವಿಧಾನಬದ್ಧವಾದಂಥ ರಾಷ್ಟ್ರ ಇದೆ. ನಾನು ಮುಂಚೆ ಹೇಳ್ತಿದ್ದೆ ನಿಮಗೆ ಪ್ರಚೋದನಕಾರಿಯಾಗಿ, ಹಂಗೆ ಹೋರಾಟ ಮಾಡಿ, ಯಾವುದು ಅದು ಪಾಸಿಬಲ್ ಆಗಲ್ಲ. ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಕರೆಕ್ಟಾಗಿ ವಿವೇಚನೆಯಿಂದ ನಿಮ್ಮ ಏನು ಕೆಲಸ ಇದೆ ಅದನ್ನು ಮಾಡಿ. ಚೆನ್ನಾಗಿ ಓದ್ಬೇಕಾ ಓದಿ, ಅದ್ರ ಕಡೆ ಗಮನ ಕೊಡಿ. ಅವ್ರ ನೋಟಿಫಿಕೇಶನ್ ಒತ್ತಡಗಳನ್ನು ತೆಗೆದುಕೊಂಡ್ರೆ ಏನೂ ಆಗಲ್ಲ, ಬದುಕಲ್ಲಿ ಯಾವುದು ಬದಲಾವಣೆಗಳು ಆಗಲ್ಲ. ನೀವು ನಾನು ಏನೋ ಮಾಡ್ತೀನಿ, ನಾನು ಪ್ರೆಷರ್ ತೊಗೊತೀನಿ ದಿನ ಅಂತ ಅದರಿಂದ ಏನೂ ಬದಲಾವಣೆ ಆಗಲ್ಲ. ಸೊ ಅದಕ್ಕೆ ಆದಷ್ಟು ಕಾಮಾಗಿರಿ, ಏನು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಏನೂ ಬದಲಾವಣೆ ಆಗಲ್ಲ. ಆ್ಯಂಡ್ ಎಲ್ಲರನ್ನ ಯಾರನ್ನೇ ಆಗಲಿ ಹೋಗಿ ನಿಮ್ಮ ವ್ಯಕ್ತಿತ್ವವನ್ನು ಕೆಳಗಿಟ್ಟವ್ರ ಹತ್ರ ಬೇಡ್ಕೊಳ್ಳುವಂಥದ್ದು ಅವೆಲ್ಲ ಬಿಡಿ. ಅದು ಯಾರು ಯಾರು ಹೇಳಿದ್ರೆ ಪಿ ಡಿ ಒ ರಿಸಲ್ಟ್ ಬರಲ್ಲ, ಯಾರು ಹೇಳಿದ್ರೆ ಏನೂ ಬರಲ್ಲ. ಅವ್ರು ಏನು ಮಾಡ್ಬೇಕು ಅವಾಗ ಮಾಡ್ತಾರೆ. ನನಗೆ ಬಂದು ಕಮೆಂಟಲ್ಲಿ ನೀವು ಸರ್ ಅದನ್ನ ಬಿಡಿಸಿ ಇದನ್ನ ಬಿಡಿಸಿ ಎಡಿಟ್ ಯಾರು ಕೊಡಲ್ಲ. ಈಗ ನಾನು ಎಡಿಟ್ ಆಪ್ಷನ್ ಕೊಡಿ ಅಂತ ಹೇಳಿದ್ರೆ ಕೆ ಎದವ್ರು ಕೊಡ್ತಾರೆ, ಅವ್ರು ಮಾಡೋ ಟೈಮಿಗೆ ಮಾಡ್ತಾರೆ. ಅದ್ರ ಬಗ್ಗೆ ಹೇಳ್ಬೋದು, ತಿಳಿಸ್ಬೋದು ಅಷ್ಟೇ. ಏನು ಯಾರ ಹತ್ರನೂ ಹೋಗಿ ಕೇಳುವಂಥದ್ದು ಅವೆಲ್ಲ ಬಿಟ್ಟು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಪ್ರಯತ್ನ ಪಡಿ, ನೀವು ಕರೆಕ್ಟಾಗಿರಿ. ನಿಮಗೆ ಸಕ್ಸಸ್ ಸಿಗೋ ಕ್ಷೇತ್ರದಲ್ಲಿ, ಆಸಕ್ತಿ ಇರೋ ಕ್ಷೇತ್ರದಲ್ಲಿ ಕೆಲಸ ಮಾಡಿ. ಇದಾಗಿಲ್ಲ ಅಂದರೆ ಇನ್ನೊಂದಕ್ಕೆ ಹೋಗಿ ಏನೋ ಒಂದು ಮಾಡಿ. ಅದನ್ನು ಹೊರತುಪಡಿಸಿ ಏನೋ ಆಗುತ್ತೆ ನೋಡಿ, ಲಕ್ಷಾಂತರ ಜನ ಓದ್ತಿರ್ತಾರೆ, ಬಿಡೋದೇ ಎರಡ್ನೂರು ಮುನ್ನೂರು ಪೋಸ್ಟ್, ಆದರೂ ಭರವಸೆಯಿಂದ ಓದ್ತಾ ಇರ್ತಾರೆ, ಯಾಕೆ ನಮಗೊಂದು ಹುದ್ದೆ ಸಿಗುತ್ತೆ ಅಂತ. ಅಷ್ಟೇ, ಜೀವನದಲ್ಲಿ ಭರವಸೆ ಇಂಪಾರ್ಟೆಂಟ್. ಇದಾಗಿಲ್ಲ ಅಂದ್ರೆ ಇನ್ನೊಂದೇನೋ ನಮಗೆ ಕೈ ಹಿಡಿಯುತ್ತೆ, ಒಳ್ಳೇದಾಗುತ್ತೆ ಅಂತೇಳಿ ಹೋಗಿ ಒಳ್ಳೇದಾಗಲಿ. ಧನ್ಯವಾದಗಳು.